ಹಾಯ್ ಫ್ರೆಂಡ್ಸ್, ಹೆಲ್ದಿ ಆದಂತಹ ಡ್ರೈ ಫ್ರೂಟ್ ಸ್ವೀಟ್ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಯಾವುದೇ ರೀತಿಯ ಸಕ್ಕರೆ ಅಥವಾ ಬೆಲ್ಲನ ಯೂಸ್ ಮಾಡದೆ ಮಾಡಿರೋದು. ಅದರ ಬದಲಿಗೆ ಇಲ್ಲಿ ಒಂದು ಬೌಲ್ ಆಗುವಷ್ಟು ಖರ್ಜೂರನ ತೊಗೊಂಡಿದ್ದೇನೆ. ಜೊತೆಗೆ ದ್ರಾಕ್ಷಿ, ಗೋಡಂಬಿ, ಪಿಸ್ತಾ, ಬಾದಾಮಿ, ಪಂಪ್ಕಿನ್ ಸೀಡ್ಸ್, 1 ಸ್ಪೂನ್ ಗಸಗಸೆ ಮತ್ತು 1 ಸ್ಪೂನ್ ಅಗಸೆ ಬೀಜನ ತೊಗೊಂಡಿದ್ದೇನೆ. ಮೊದಲಿಗೆ ಖರ್ಜೂರನ ಕಟ್ ಮಾಡಿ ಅದರಲ್ಲಿರೋ ಬೀಜಗಳನ್ನೆಲ್ಲ ಸಪ್ರೇಟ್ ಮಾಡಿಕೊಂಡು ಇಟ್ಕೋಬೇಕು. ನೋಡಿ, ಈ ಥರ ಸಪ್ರೇಟ್ ಮಾಡ್ಕೊಳ್ಳಿ. ನಂತರ ಒಂದು ಮಿಕ್ಸಿ ಜಾರ್ ತಗೊಳ್ಳಿ. ಅದಕ್ಕೆ ಕಟ್ ಮಾಡಿರುವಂಥ ಖರ್ಜೂರನ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಬಿಡಿ. ನೋಡಿ, ಈ ಥರ ಪೇಸ್ಟ್ ಮಾಡ್ಕೋಬೇಕು. ನಂತರ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಟು 1 ಸ್ಪೂನ್ ಆಗುವಷ್ಟು ಗಸಗಸೆನ ಹಾಕಿ ಡ್ರೈ ರೋಸ್ಟ್ ಮಾಡಿಕೊಂಡು ಸಪ್ರೇಟಾಗಿಡಿ. ಅದೇ ಕಡಾಯಿಗೆ 1 ಸ್ಪೂನ್ ಆಗುವಷ್ಟು ಅಗಸೆ ಬೀಜನ ಹಾಕಿ ಡ್ರೈ ರೋಸ್ಟ್ ಮಾಡಿಕೊಂಡು ಸಪ್ರೇಟಾಗಿಡಿ. ಅದೇ ಕಾದಿರೋ ಕಡಾಯಿಗೆ ಉಳಿದಿರುವಂತಹ ಎಲ್ಲ ಡ್ರೈ ಫ್ರೂಟ್ಸ್ಗಳನ್ನು ಹಾಕಿ, ದ್ರಾಕ್ಷಿನ ಬಿಟ್ಟು ಉಳಿದ ಎಲ್ಲ ಡ್ರೈ ಫ್ರೂಟ್ಸ್ ಹಾಕಿ 2ರಿಂದ 3 ನಿಮಿಷದವರೆಗೂ ಡ್ರೈ ರೋಸ್ಟ್ ಮಾಡಿಕೊಂಡು ತಣ್ಣಗಾಗಲು ಬಿಡಿ. ಅದು ತಣ್ಣಗಾದ ಮೇಲೆ ಸಣ್ಣದಾಗಿ ಕಟ್ ಮಾಡಿಕೊಂಡು ಮಿಕ್ಸಿ ಜಾರಿಗೆ ಹಾಕಿ ಈ ಥರ ಪೌಡ್ರ್ ಮಾಡಿ, ಅದಕ್ಕೆ 2 ಏಲಕ್ಕಿ ಹಾಕಿ ಪೌಡ್ರ್ ಮಾಡ್ಕೊಳ್ಳಿ. ನಂತರ ಕಡಾಯಿಗೆ 2 ಸ್ಪೂನ್ ಆಗುವಷ್ಟು ತುಪ್ಪನ ಹಾಕಿ ಪೇಸ್ಟ್ ಮಾಡಿದಂತಹ ಖರ್ಜೂರನ ಹಾಕಿ 2ರಿಂದ 3 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದೇ ಕಡಾಯಿಗೆ 1 ಬೌಲ್ ಆಗುವಷ್ಟು ಕೊಬ್ಬರಿ ತುರಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಟೈಮಲ್ಲಿ ಗ್ಯಾಸ್ ಫ್ಲೇಮ್ನ ಪೂರ್ತಿ ಲೋ ಆಗಿ ಇಟ್ಕೋಬೇಕು. ಆಮೇಲೆ ಗ್ರೈಂಡ್ ಮಾಡಿರುವಂತಹ ಡ್ರೈ ಫ್ರೂಟ್ಸ್ ಮತ್ತು ಹುರಿದ್ಕೊಂಡಿರುವಂತಹ ಅಗಸೆ ಬೀಜನ ಹಾಕಿ ಕಲಸಿ, ಅದಕ್ಕೆ ಕಟ್ ಮಾಡಿರುವಂತಹ ಒಣ ದ್ರಾಕ್ಷಿನೂ ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಆಮೇಲೆ ಒಂದು ಬಟರ್ ಪೇಪರ್ ಮೇಲೆ ಮಿಕ್ಸರ್ನ ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿ, ಈ ಥರ ರೋಲ್ ಆಗೋ ರೀತಿ ಮಾಡ್ಕೊಳ್ಳಿ. ಕೈ ಸುಡ್ತಾ ಇರುತ್ತೆ, ನೋಡ್ಕೊಂಡು ಮಾಡ್ಕೊಳ್ಳಿ. ಆಮೇಲೆ ಈ ರೀತಿ ಫ್ರೈ ಮಾಡ್ಕೊಂಡಿರುವಂಥ ಗಸಗಸೆನ ಹಾಕಿ ಚೆನ್ನಾಗಿ ಅಪ್ಲೈ ಆಗೋ ರೀತಿ ಅದ್ರ ಮೇಲೆ ರೋಲ್ ಮಾಡಿ. ನೋಡಿ, ಈ ಥರ ಎಲ್ಲ ಕಡೆ ಅಪ್ಲೈ ಆಗೋ ರೀತಿ ರೋಲ್ ಮಾಡಿಕೊಂಡು ಮಾಡ್ಕೊಳ್ಳಿ. ನೋಡಿ, ಈ ಥರ ಚೆನ್ನಾಗಿ ಎಲ್ಲ ಕಡೆ ಅಪ್ಲೈ ಆಗೋ ರೀತಿ ಮಾಡಿ. ಆಮೇಲೆ ಅದೇ ಬಟರ್ ಪೇಪರ್ನ ಈ ರೀತಿ ರ್ಯಾಪ್ ಮಾಡಿ ಫ್ರೀಜರ್ನಲ್ಲಿ ಅರ್ಧ ಗಂಟೆ ಅಥವಾ 1 ಗಂಟೆವರೆಗೂ ಸೆಟ್ ಆಗೋದಕ್ಕೆ ಬಿಡಬೇಕು. ಸೆಟ್ ಆದಮೇಲೆ 1 ಗಂಟೆ ಆದಮೇಲೆ ನೋಡಿ, ಅದು ಈ ಥರ ಸೆಟ್ಟಾಗಿರುತ್ತೆ. ಆಗ ಮಕ್ಕಳು ಡ್ರೈ ಫ್ರೂಟ್ಸನ್ನ ಕೊಟ್ಟರೆ ತಿನ್ನೋದಿಲ್ಲ, ಅದರ ಬದಲಾಗಿ ಈ ಥರ ಸ್ವೀಟ್ ಮಾಡಿ ಕೊಟ್ಟರೆ ಇಷ್ಟಪಟ್ಟು ತಿಂತಾರೆ. ನಮಗೆ ಈ ನೋಡಿ ಯಾವ ರೀತಿ ಬೇಕೋ ಅದು ಕಟ್ ಮಾಡಿಕೊಂಡ್ರೆ ಹೆಲ್ದಿ ಆದಂತಹ ಮತ್ತು ಎಲ್ಲರೂ ಇಷ್ಟಪಟ್ಟು ತಿನ್ನುವಂತಹ ಡ್ರೈ ಫ್ರೂಟ್ ಸ್ವೀಟ್ ರೆಡಿಯಾಗಿದೆ.